ನಮಸ್ತೆ friends, welcome back to Smitha vlog. ನಾವೀಗ ಮಾವಿನ ಸೀಸನ್ನಲ್ಲಿದ್ದೇವೆ. ಮಾವಿನ ಹಣ್ಣನ್ನು ಕೇವಲ ಕತ್ತರಿಸಿ ಜ್ಯೂಸ್ ಮಾಡಿ ಕುಡಿದ್ರೆ ಸಾಕಾ? ಈ ಒಂದು ವಿಡಿಯೋದ ಮೂಲಕ ನಾನು ನಿಮಗೆ ಒಂದು ಸೂಪರ್ ಆದ ಡಿಶನ್ನು ಹೇಳ್ತೇನೆ,
ಮ್ಯಾಂಗೋ ಡೆಸರ್ಟ್. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಒಂದು ಮಾವಿನ ಹಣ್ಣು, ಅರ್ಧ ಕಪ್ ಕಂಡೆನ್ಸ್ಡ್ ಮಿಲ್ಕ್ ಅಥವಾ ಮಿಲ್ಕ್ ಮೇಡ್ ಮತ್ತು 1 ಕಪ್ ಕೊಕೊನಟ್ ಪೌಡರ್.
ಮೊದಲು ಮಾವಿನಕಾಯನ್ನು ಕತ್ತರಿಸುವ. ಹೀಗೆ ಚೆಂದ ಮಾಡಿ ಕಟ್ ಮಾಡಿ, ಹೀಗೆ ಚೆಂದ ಮಾಡಿ ಕಟ್ ಮಾಡಬೇಕು. ನಂತರ ಇದನ್ನು ಹೀಗೆ ಚೆಂದ ಮಾಡಿ ತೆಗೆದು ಈ ಮಾವಿನ ಹಣ್ಣಿನ ಪೇಸ್ಟ್ ಮಾಡಿ ಇಟ್ಕೊಳ್ಳುವ. ಹೀಗೆ ನಾವು ಪೌಡರ್ ಮಾಡಿದ ತೆಂಗಿನಕಾಯನ್ನು ಫ್ರೈ ಮಾಡುವ. ಬ್ರೌನ್ ಕಲರ್ ಬರುವವರೆಗೆ ಫ್ರೈ ಮಾಡಬೇಕು. ನೋಡಿ, ಈ ಪೌಡರ್ ಈಗ ಸ್ವಲ್ಪ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ. ಇವಾಗ ನಾವು ಇದಕ್ಕೆ ಪೇಸ್ಟ್ ಮಾಡಿದ ಮ್ಯಾಂಗೋವನ್ನು ಹಾಕುವ. ಇದರ ಜೊತೆಗೆ ಈ ಒಂದು ಮಿಲ್ಕ್ ಮೇಡನ್ನು ಕೂಡ ಹಾಕುವ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಫುಲ್ಲು ಮಿಕ್ಸ್ ಮಾಡ್ತಾ ಇರ್ಬೇಕು ನೀವು. ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಗಟ್ಟಿ ಆಗುವವರೆಗೆ ನೀವು ಫ್ರೈ ಮಾಡಬೇಕು. ಇಲ್ಲಾದರೆ ಹೀಗೆ ಇದ್ರೆ ನಮಗೆ ಉಂಡೆ ಮಾಡಲಿಕ್ಕೆ, ಅಂದರೆ ಲಡ್ಡು ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ, ಈ ರೀತಿ ಆಗಬೇಕು. ಇದು ಕರೆಕ್ಟ್ ಲಡ್ಡುಗೆ ಕರೆಕ್ಟ್ ಆಗಿದೆ. ನೋಡಿ, ಈ ರೀತಿ ಮಾಡಬೇಕು. ನಾವು ಹೇಗೆ ಚಪಾತಿ ಹಿಟ್ಟನ್ನು ಮಾಡ್ತೀವಿ ಹಾಗೆ ಈ ರೀತಿ ಸ್ವಲ್ಪ ಮಾಡಿ ಆದಮೇಲೆ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆ ಮಾಡುವ. ಒಂದು ಕೈಲಿ ಮಾಡಲಿಕ್ಕಾಗಲ್ಲ ಅಂದರೆ ಎರಡು ಕೈಲಿ ಹೀಗೆ ನಾವು ಲಡ್ಡು ಮಾಡ್ತೀವಲ್ಲ ಹಾಗೆ. ನೋಡಿ, ಉಂಡೆ. ಈ ಉಂಡೆನ ನಾವೀಗ ಕೊಕೊನಟ್ ಪೌಡರ್ ಒಳಗೆ ಹಾಕುವ. ಎಲ್ಲ ಉಂಡೆಗಳನ್ನು ಹೀಗೆ ಮಾಡಿ ಇಡುವ.
ಈ Mango laddu ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.